ಒಮ್ಮೆ ಕಾಲದಲ್ಲಿ ಒಂದು ದೊಡ್ಡ ಕಾಡಿನ ಮಧ್ಯದಲ್ಲಿ ಲಿಯೋ ಎಂಬ ಹೆಮ್ಮೆಯ ಸಿಂಹ ವಾಸಿಸುತ್ತಿತ್ತು. ಲಿಯೋ ಬಲಿಷ್ಠ, ಧೈರ್ಯಶಾಲಿ ಮತ್ತು ಕಾಡಿನ ಎಲ್ಲಾ ಪ್ರಾಣಿಗಳಿಂದ ಕಾಡಿನ ರಾಜ ಎಂದು ಗುರುತಿಸಲ್ಪಟ್ಟಿದ್ದ. ಒಂದು ಬಿಸಿಯ ಮಧ್ಯಾಹ್ನ ಒಂದು ಸಣ್ಣ ಮಚ್ಚರ, ಮೈಲೋ, ಲಿಯೋನ ಕಿವಿಯ ಬಳಿಯಲ್ಲಿ ಗುಂಗ್ ಗುಂಗ್ ಎಂದು ಹಾರುತ್ತಿತ್ತು. ಮೈಲೋ ಹೇಳಿತು, "ಓ ಲಿಯೋ, ನಾನು ಕೇಳಿದ್ದೇನೆ, ನೀನೇ ಈ ಕಾಡಿನ ರಾಜ, ಎಲ್ಲರಿಗಿಂತ ಬಲಿಷ್ಠವಂತೆ. ಇದು ನಿಜವೇ?" ಲಿಯೋ ಹೆಮ್ಮೆಯಿಂದ ನಗುತ್ತಾ ಹೇಳಿತು, "ಹೌದು ಚಿಕ್ಕವನೇ, ನೀನು ಸರಿಯಾಗಿ ಕೇಳಿದ್ದೀಯಾ. ನಾನು ಈ ಕಾಡಿನ ಅತೀ ಬಲಿಷ್ಠ ಪ್ರಾಣಿ. ನನ್ನನ್ನು ಯಾರೂ ಸೋಲಿಸಲು ಸಾಧ್ಯವಿಲ್ಲ." ಅದಕ್ಕೆ ಮೈಲೋ ನಗುತ್ತಾ ಹೇಳಿತು, "ನನಗೆ ನಂಬಿಕೆ ಇಲ್ಲ. ನಿನ್ನ ಬಲವನ್ನು ನಾನು ನೋಡಿಲ್ಲ. ಬಾ, ನಾವಿಬ್ರೂ ಒಮ್ಮೆ ಹೋರಾಟ ಮಾಡೋಣ." ಲಿಯೋ ಅಚ್ಚರಿಯಿಂದ ನೋಡಿತು. ಒಂದು ಚಿಕ್ಕ ಮಚ್ಚರ ರಾಜನಿಗೆ ಸವಾಲು ಮಾಡುತ್ತಿದ್ದಿತು. ಆದರೆ ಅವನ ಹೆಮ್ಮೆಯು ಅವನಿಗೆ ಮೌನವಾಗಿರಲು ಬಿಡಲಿಲ್ಲ. ಅವನು ಘರ್ಜಿಸಿ ಹೇಳಿದ, "ಸರಿಯಾಗಿದೆ, ಬಾ, ಹೋರಾಟ ಮಾಡೋಣ. ನಿನ್ನಿಗೆ ಯಾರು ಬಲಿಷ್ಠವೋ ಗೊತ್ತಾಗುತ್ತದೆ." ಹೀಗೆ ಅವರ ನಡುವೆ ಹೋರಾಟ ಪ್ರಾರಂಭವಾಯಿತು. ಮೈಲೋ ವೇಗವಾಗಿ ಹಾರುತ್ತಾ ಲಿಯೋನ ಮೂಗಿನ ಮೇಲೆ ಬಂದು ಕುಳಿತಿತು. ಆಮೇಲೆ ಗುಮ್ ಎಂದು ಲಿಯೋನ ಮೂಗನ್ನು ಮತ್ತೆ ಮತ್ತೆ ಕಚ್ಚಲು ಪ್ರಾರಂಭಿಸಿತು. ಲಿಯೋ ಕೋಪದಿಂದ ತನ್ನ ದೊಡ್ಡ ಪಂಜವನ್ನು ಎತ್ತಿ ಮಚ್ಚಲನ್ನು ಹೊಡೆಯಲು ಯತ್ನಿಸಿದ. ಆದರೆ ಪ್ರತೀ ಬಾರಿ ಹೊಡೆಯುವಾಗ ಮೈಲೋ ಹಾರಿ ಹೋಗುತ್ತಿತ್ತು ಮತ್ತು ಲಿಯೋ ತನ್ನದೇ ಮೂಗಿಗೆ ಹೊಡೆದುಕೊಳ್ಳುತ್ತಿದ್ದ. ಸ್ವಲ್ಪ ಸಮಯದ ನಂತರ ಲಿಯೋ ಕುಳಿತ, ಆಯಾಸಗೊಂಡು ಕೋಪದಿಂದ ತುಮ್ಮಿತು. ಕೊನೆಗೆ ಅವನು ಹೇಳಿದ, "ನಾನು ಸೋತಿದ್ದೇನೆ ಚಿಕ್ಕವನೇ, ನೀನು ಗೆದ್ದೆ." ಮೈಲೋ ಸಂತೋಷದಿಂದ ನಕ್ಕು ಹೆಮ್ಮೆಯಿಂದ ಹಾರಿತು. ಆದರೆ ಕೆಲವೇ ಕ್ಷಣಗಳಲ್ಲಿ ಹಿಂದುಗಡೆ ಹಾರುತ್ತಿದ್ದಾಗ ಅದು ಒಂದು ಜೇಡದ ಜಾಲದಲ್ಲಿ ಸಿಕ್ಕಿಹಾಕಿಕೊಂಡಿತು. ಅದು ಹೊರಬರಲು ಎಷ್ಟೇ ಪ್ರಯತ್ನಿಸಿದರೂ ಜಾಲ ಇನ್ನಷ್ಟು ಕಟ್ಟಿ ಬಿಗಿಯಾದಂತೆ ಆಯಿತು. ಆಗ ಮೈಲೋ ಯೋಚಿಸಿತು, "ಇದೀಗ ತಾನೇ ನಾನು ಕಾಡಿನ ರಾಜಸಿಂಹನನ್ನು ಸೋಲಿಸಿದ್ದೆ. ಆದರೆ ಈಗ ನಾನು ಈ ಚಿಕ್ಕ ಜೇಡದ ಜಾಲದಲ್ಲಿ ಸಿಕ್ಕಿಕೊಂಡಿದ್ದೇನೆ." ಈ ಕಥೆ ನಮಗೆ ಒಂದು ಅಮೂಲ್ಯ ಪಾಠ ಕಲಿಸುತ್ತದೆ. ಪ್ರತಿ ವ್ಯಕ್ತಿಯ ಶಕ್ತಿ, ದುರ್ಬಲತೆ ಹಾಗೂ ಸಾಮರ್ಥ್ಯ ವಿಭಿನ್ನವಾಗಿರುತ್ತದೆ. ಪ್ರತಿ ವ್ಯಕ್ತಿಯೂ ಒಂದು ಹೊಸ ಕಥೆ, ಒಂದು ಹೊಸ ಪುಸ್ತಕ, ಪ್ರತಿ ಪುಟದಲ್ಲೂ ಹೊಸ ಅನುಭವವಿದೆ. ಆದರೆ ನಾವು ಏನು ಮಾಡುತ್ತೇವೆ? ನಾವು ನಮ್ಮನ್ನು ಇತರರೊಂದಿಗೆ ಹೋಲಿಸುತ್ತೇವೆ. ಯಾರಾದರೂ ವೇಗವಾಗಿ ಮಾತನಾಡಿದರೆ ನಾವು ನಿಧಾನವೆಂದುಕೊಳ್ಳುತ್ತೇವೆ. ಯಾರಾದರೂ ಇಂಗ್ಲಿಷ್ನಲ್ಲಿ ಚೆನ್ನಾಗಿದ್ದರೆ ನಾವು ದುರ್ಬಲವೆಂದುಕೊಳ್ಳುತ್ತೇವೆ. ಯಾರಾದರೂ ಟಾಪರ್ ಆಗಿದ್ದರೆ ನಾವು ಹಿಂದಿಕ್ಕಲ್ಪಟ್ಟವೆಂದುಕೊಳ್ಳುತ್ತೇವೆ. ಆದರೆ ನಾವು ಮರೆತು ಬಿಡುತ್ತೇವೆ, ಪ್ರತಿ ವ್ಯಕ್ತಿಯೂ ತನ್ನ ಕ್ಷೇತ್ರದಲ್ಲಿ ತಾನೇ ಮಾಸ್ಟರ್.
ಒಬ್ಬ ಮಿಸ್ತ್ರಿ ಇಂಜಿನಿಯರಿನಂತೆ ಚಿತ್ರ ಬಿಡಿಸಲು ಸಾಧ್ಯವಿಲ್ಲ, ಆದರೆ ಇಂಜಿನಿಯರ್ ಕೂಡ ಮಿಸ್ತ್ರಿಯಂತೆ ಕೈಯಿಂದ ಕೆಲಸ ಮಾಡಲು ಸಾಧ್ಯವಿಲ್ಲ. ಒಬ್ಬ ಶಿಕ್ಷಕ ವೇದಿಕೆಯಲ್ಲಿ ಪ್ರೇರಣೆ ನೀಡಬಹುದು, ಆದರೆ ರೈತನು ತನ್ನ ಭೂಮಿಯಲ್ಲಿ ಜೀವ ಬೆಳೆಸುತ್ತಾನೆ. ಇವರಿಬ್ಬರೂ ತಮ್ಮ ಕೆಲಸದಲ್ಲಿ ಸಮಾನವಾಗಿ ಮಹತ್ವದವರು. ಜೀವನದ ನಿಜವಾದ ಅರ್ಥ ಅಂದರೆ ನಾವು ನಮ್ಮ ಕ್ಷೇತ್ರದಲ್ಲಿ ಶ್ರೇಷ್ಠರಾಗುವ ಪ್ರಯತ್ನ ಮಾಡಿದಾಗ, ಮತ್ತೊಬ್ಬರ ಕ್ಷೇತ್ರದಲ್ಲಿ ಓಟ ನಡೆಸಿದಾಗಲ್ಲ. ಹೋಲಿಸುವುದು ಕೇವಲ ನಿರಾಸೆ ಕೊಡುತ್ತದೆ, ಆದರೆ ನಮ್ಮ ಸಾಮರ್ಥ್ಯ ಅರಿತುಕೊಳ್ಳುವುದು ಆತ್ಮವಿಶ್ವಾಸ ಕೊಡುತ್ತದೆ. ಆಲೋಚಿಸಿ ನೋಡಿ, ನೀವು ಮೀನು ಮತ್ತು ಕೋತಿಗೆ ಇಬ್ಬರಿಗೂ ಮರಕ್ಕೆ ಹತ್ತು ಎಂದರೆ ಮೀನು ಎಂದಿಗೂ ಹತ್ತಲಾರದು. ಆದರೆ ಅದರಿಂದ ಮೀನು ಉಪಯೋಗವಿಲ್ಲ ಎಂದರ್ಥವಲ್ಲ. ಅದರ ಪ್ರತಿಭೆ ಬೇರೆಡೆ ಹೊಳೆಯುತ್ತದೆ, ಅದರ ನೀರಿನಲ್ಲಿ. ಆದ್ದರಿಂದ ಯಾರನ್ನೂ ನಿಮ್ಮೊಂದಿಗೆ ಹೋಲಿಸಬೇಡಿ. ನಿಮ್ಮ ಪ್ರಯಾಣ ನಿಮ್ಮದೇ, ನಿಮ್ಮ ಸಮಯ ನಿಮ್ಮದೇ ಮತ್ತು ನಿಮ್ಮ ಪ್ರತಿಭೆ ಅದ್ವಿತೀಯ. ಪ್ರತಿ ವ್ಯಕ್ತಿಯೂ ತನ್ನ ಕ್ಷೇತ್ರದ ಉಸ್ತಾದ್. ನಿಮ್ಮ ಕೆಲಸದ ಮೇಲೆ ನಂಬಿಕೆ ಇಡಿ. ನಿಮ್ಮ ಕೌಶಲ್ಯದಲ್ಲಿ ಶ್ರೇಷ್ಠರಾಗಿ. ಯಾಕೆಂದ್ರೆ ನೀವು ನಿಮ್ಮ ಶಕ್ತಿಯನ್ನು ಅರಿತುಕೊಂಡಾಗ ಲೋಕ ನಿಮ್ಮ ಪ್ರತಿಭೆಯನ್ನು ಗುರುತಿಸುತ್ತದೆ.